ಆತ್ಮೀಯ ವೀಕ್ಷಕರೆಲ್ಲರಿಗೂ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಗೆ ಯಾವ ರೀತಿ ಪ್ರಜಾವಾಣಿ ಪತ್ರಿಕೆಯನ್ನು ಓದ್ಬೋದು ಅನ್ನೋದನ್ನು ನೋಡೋದನ್ನು. ಇವತ್ತಿನ ದಿವಸ ತಾರೀಕು ಜೂನ್ 23, 2024, ಭಾನುವಾರದ ಸಂಚಿಕೆ. ವೀಕ್ಷಕರೇ, ನೀವು ಬರೀ ಟಿವಿಯನ್ನು ನೋಡೋದ್ರ ಮುಖಾಂತರ ಯಾವುದೇ ರೀತಿಯ ಮಾಹಿತಿಯನ್ನು ಮನರಂಜನಾತ್ಮಕವಾಗಿ ಪಡೆಯುವುದು, ಆದರೆ ನಮ್ಮ ದಿನನಿತ್ಯ ಜೀವನದಲ್ಲಿ ನಡೀತಕ್ಕಂತಹ ಘಟನೆಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪತ್ರಿಕೆಯನ್ನು ಓದೋದ್ರ ಮುಖಾಂತರ ನಮ್ಮ ಓದುವ ಹವ್ಯಾಸವನ್ನು ಬೆಳೆಸ್ಕೋಬೋದು. ಅದೇ ರೀತಿಯಾಗಿ ಒಂದು ಒಳ್ಳೆ ಏನು ದೃಢೀಕರಿಸಿದಂತಹ ಅತ್ಯುಪಯುಕ್ತವಾಗಿರ್ತಕ್ಕಂತಹ ಮಾಹಿತಿಯನ್ನು ಕೂಡ ನಾವು ಪಡಿಬೋದು. ಇದರಿಂದ ನಮ್ಮ ಕನ್ನಡ ಭಾಷೆಯ ಮೇಲೆ ನಮಗೆ ಒಳ್ಳೆಯ ಹಿಡಿತ ಸಿಗುತ್ತೆ. ಇಲ್ಲಿ ಮೊದಲನೇದಾಗಿ ನೋಡೋದಾದರೆ, ಕರಾವಳಿ ಅಡಿಕೆ ಕೃಷಿಗೆ ದೋಟಿ ಗ್ಯಾಂಗ್ ಆಸರೆ ಅಂತ ಇದೆ. ಇವ್ರು ಯಾವ ರೀತಿ ಸಹಾಯ ಮಾಡ್ತಾರೆ ಅನ್ನೋದು ಇದರಲ್ಲಿದೆ. ಇದನ್ನು ಓದ್ತಾ ಹೋದರೆ ಯಾವ ರೀತಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕೆಲವೊಂದು ರಾಜಕೀಯ ವಿಚಾರಗಳಿದ್ದಾವೆ. ಇಲ್ಲಿ ನೋಡಿರಿ, GST ಇಂಧನ ತಕರಾರಿಲ್ಲ ಅಂತ ಇದೆ. GST ಸಭೆ ನಡೀತಾ ಇದೆ, ಅದ್ರ ಬಗ್ಗೆ ಮಾಹಿತಿ ಇದೆ. ನೆಕ್ಸ್ಟು, ಲೇಖಕಿ ಕಮಲಾ ಹಂಪನ ಇನ್ನಿಲ್ಲ. ಇದು ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಹಾಯ ಆಗುತ್ತೆ. ಪರೀಕ್ಷಾ ಪ್ರಕ್ರಿಯೆ ತಜ್ಞರ ಸಮಿತಿ, ಇಸ್ರೋ ಮಾಜಿ ಮುಖ್ಯಸ್ಥ ಕೆ ರಾಧಾಕೃಷ್ಣನ್ ನೇತೃತ್ವದ ತಜ್ಞರ ತಂಡ ನೇಮಿಸಿದ ಕೇಂದ್ರ. ಪರೀಕ್ಷಾ ವ್ಯವಸ್ಥೆ ದಕ್ಷತೆ ಹೆಚ್ಚಿಸಲು ಸಂಭಾವ್ಯ ದುಷ್ಕೃತ್ಯ ತಡೆಯಲು ಕ್ರಮದ ಭರವಸೆ. ಇಂದು ನಡೆಯಬೇಕಿದ್ದ ನೀಟ್ PG ಪರೀಕ್ಷೆ ಮುನ್ನೆಚ್ಚರಿಕೆ ಕ್ರಮವಾಗಿ ಮುಂದೂಡಿಕೆ. NTA ಮಹಾನಿರ್ದೇಶಕ ಎತ್ತಂಗಡಿ, ಕಠಿಣ ಕಾನೂನು ಜಾರಿಗೆ. ಇಷ್ಟೆಲ್ಲ ಮಾಹಿತಿಯನ್ನು ನಾವು ಈ ಪುಟದಲ್ಲಿ ನೋಡ್ಬೋದು. ವೀಕ್ಷಕರೇ, ನೀವು ಯಾವಾಗಲೇ ಆಗಲಿ ಪತ್ರಿಕೆ ಓದಬೇಕಾದ್ರೆ ಪ್ರಥಮ ಪುಟವನ್ನು ನೋಡಿದ ತಕ್ಷಣ ನೀವು ಕೊನೆ ಪುಟಕ್ಕೆ ಹೋಗ್ಬೇಕು. ಕೊನೆ ಪುಟದಲ್ಲಿ ಕ್ರೀಡೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಇರುತ್ತೆ. ನೀವು ಇದಷ್ಟು ಓದೋ ಅವಶ್ಯಕತೆ ಇಲ್ಲ. ನಾನು ಹೇಳೋದೇನೆಂದರೆ, ಇದರಲ್ಲಿ ಪ್ರಮುಖವಾಗಿ ಏನಾದರೂ ಅನಿಸಿದರೆ ಮಾತ್ರ ಓದಬೇಕು, ಇಲ್ಲ ಫೈನಲ್ ಮ್ಯಾಚ್ ನೋಡಬೇಕು. ಫೈನಲಲ್ಲಿ ಯಾರು ವಿನ್ ಆಗಿದ್ದಾರೆ, ಏನಾಗಿದೆ, ಯಾವ್ಯಾವ ಆಟದಲ್ಲಿ ಕ್ರಿಕೆಟು, ಕಬಡ್ಡಿ, ಆಮೇಲೆ football, tennis, table tennis, shuttle cock, ಈ ರೀತಿಯ ಪ್ರಮುಖ ಆಟಗಳನ್ನು ಗಮನಿಸಬೇಕು. ನೆಕ್ಸ್ಟ್ ನೋಡಿರಿ, ಟೆನ್ನಿಸ್ ಇದೆ. ಈಗ Twenty20 world cup ನಡೀತಾ ಇದೆ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಮಧ್ಯೆ. ಆಮೇಲೆ ಇಲ್ಲಿ ಆಸ್ಟ್ರೇಲಿಯಾ ಮತ್ತು ಆಫ್ಘಾನಿಸ್ತಾನ ಪಂದ್ಯ ಇಂದು ಅಂತಿದೆ. ಆಲ್ರೆಡಿ ಅವರು ಆಫ್ಘಾನಿಸ್ತಾನದವರು ಆಸ್ಟ್ರೇಲಿಯಾ ಮೇಲೆ ಗೆದ್ದಿದ್ದಾರೆ. ನಾಳೆ ಪೇಪರಲ್ಲಿ ಅದು ಮಾಹಿತಿ ಬರುತ್ತೆ. ಆಮೇಲೆ ನೋಡಿರಿ, ವಿಶ್ವಕಪ್ ಹ್ಯಾಟ್ರಿಕ್ ಚಿನ್ನ ಗೆದ್ದ ಮಹಿಳಾ ತಂಡ ಅಂತ ಇದೆ. ಇದು ನಾವು ತಿಳ್ಕೊಬೋದು. ನೆಕ್ಸ್ಟು, ನೀಟ್ NTA ಪ್ರಶ್ನೆ ಪತ್ರಿಕೆ ಪರಿಶೀಲನೆ, ಆರೋಪಿ ಮುಂಬರುವ ಪರೀಕ್ಷೆ ಸಾಧ್ಯತೆ, ಜಾರಿ ನಿರ್ದೇಶನದಿಂದ ತನಿಖೆ ನಿರೀಕ್ಷೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ನೋಡ್ರಿ, ಯೂರೋಕಪ್ ನಡೀತಾ ಇದೆ. ಯೂರೋಕಪ್ಪಲ್ಲಿ ಜೆಕ್ ಮತ್ತು ಜಾರ್ಜಿಯಾ ಪಂದ್ಯಗಳು ಮ್ಯಾಚ್ ನಡೀತಿದೆ, ಅದ್ರ ಬಗ್ಗೆ ಇದೆ. ಆಮೇಲೆ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಶನಿವಾರ ಮಾತುಕತೆ ನಡೆಸಿದರು. ಇದನ್ನು ಕೂಡ ನೋಡ್ಬೋದು. ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಶೇಖ್ ಹಸೀನಾ ಸಭೆ, ಸಹಕಾರ ಒಪ್ಪಂದಗಳಿಗೆ ಭಾರತ ಬಾಂಗ್ಲಾದೇಶ ಸಹಿ, ಚೀನಾ ದೂರವಿಡುವ ಉದ್ದೇಶ. ಇದು ಅಂತಾರಾಷ್ಟ್ರೀಯ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ. ಕೋಪಾ ಅಮೆರಿಕ ಟೂರ್ನಿ ಕೂಡ ನಡೀತಾ ಇದೆ. ಇಲ್ಲಿ ಡ್ರಾ ಪಂದ್ಯದಲ್ಲಿ ಚಿಲಿ ಮತ್ತು ಪೆರು ಅಂತಕ್ಕಂಥ ಅಂಶ ಇದೆ. ಆಮೇಲೆ ಇದು GST ಸಭೆ ನಡೀತಾ ಇತ್ತಲ್ಲ ಡೆಲ್ಲಿಲಿ, ಅದಕ್ಕೆ ಸಂಬಂಧಪಟ್ಟಂಗೆ ಕಲ್ಯಾಣಕ್ಕೆ ವಿಶೇಷ ಪ್ಯಾಕೇಜ್ ನೀಡಿ, ಸಕಾಲದಲ್ಲಿ ತೆರಿಗೆ ಪಾಲು ಹಂಚಿಕೆ ನಿರ್ಮಲಾ ಸೀತಾರಾಮನ್. ನೆಕ್ಸ್ಟ್ ಆಮೇಲೆ ರಾಜ್ಯದಲ್ಲಿ 13,896 ಉದ್ಯೋಗ ಸೃಷ್ಟಿ, ಕೈಗಾರಿಕಾ ಸಚಿವ MB Patil, 3,587 ಕೋಟಿ ಹೂಡಿಕೆಗೆ ಅನುಮೋದನೆ ಅಂತ ಇದೆ. ಆಮೇಲೆ ಇದನ್ನು ನೋಡ್ರಿ, ಕೇಂದ್ರಕ್ಕೆ 6,959 ಕೋಟಿ ಲಾಭಾಂಶ ಪಾವತಿಸಿದ SBI. SBI ಇದು ನ್ಯಾಷನಲೈಸ್ಡ್ ಗೌರ್ಮೆಂಟ್ ಬ್ಯಾಂಕ್, ಇದು ಸರ್ಕಾರಕ್ಕೆ ತನ್ನಲ್ಲಿ ಬಂದಿರತಕ್ಕಂತಹ ಲಾಭವನ್ನು ಕೊಡುತ್ತೆ. ಆಮೇಲೆ ಅಮೆರಿಕ ಅಮೂಲ್ ಉತ್ಪನ್ನ ಮಾರಾಟಕ್ಕೆ ಸಿದ್ಧತೆ. ಅಮೂಲ್ ಹಾಲಿದೆಯಲ್ಲ, ಅದನ್ನು ಅಮೆರಿಕಕ್ಕೆ ರಫ್ತು ಮಾಡ್ತಿದ್ದಾರೆ. ಚೀನಾದಲ್ಲಿ ಯೋಗ ದಿನವನ್ನು ಆಚರಣೆ ಮಾಡಿದ್ದಾರೆ ನೋಡಿ. ಬೀಜಿಂಗ್ ಭಾರತೀಯ ರಾಯಭಾರಿ ಕಚೇರಿಯು ಶನಿವಾರ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗಿದ್ದ ಚೀನಾದ ಯೋಗ ಉತ್ಸಾಹಿಗಳು. ಚೀನಾದಲ್ಲಿ ಕೂಡ ಭಾಳ ಪ್ರಸಿದ್ಧಿ ಆಗ್ತಾ ಇದೆ ಯೋಗ. ಜೂನ್ 21 ಯೋಗ ದಿನಾಚರಣೆ. 1985ರ ಕಾನಿಷ್ಕಾ ಬಾಂಬ್ ದಾಳಿ ಕೃತ್ಯ ತನಿಖೆ ಸಕ್ರಿಯ ಕೆನಡಾ. ಕೆನಡಾ ನೋಡಿ, ಕೆನಡಾ ಸಂಬಂಧಪಟ್ಟಂಗೆ ಇಲ್ಲಿ ಮಾಹಿತಿ ಇದೆ. ಆಂಧ್ರ ಪ್ರದೇಶದಲ್ಲಿ YSRC ಇದು ಏನು ಬೇಕಾಗಿಲ್ಲ. ಹಾರಿ ಹೋದ ಬಲಾಕ, ಇದು ಕಮಲಾ ಹಂಪನ ಅವ್ರದ್ದು ದೇಹತ್ಯಾಗದಿಂದ ನೋವನ್ನು ಇಲ್ಲಿ ನಾವು ಇಲ್ಲಿ ಗಮನಿಸ್ಬೋದು, ಪತ್ರಿಕೆ ಬಂದಿದೆ. ಆಮೇಲೆ ನೀವು ರಾಜಕೀಯ ವಿಷಯಗಳನ್ನು ಓದಿದ್ರೆ ಓದ್ಬೋದು, ಬಿಟ್ಟರು ಬಿಡ್ಬೋದು, ನಿಮಗೆ ಬಿಟ್ಟು ವಿಚಾರ. ಆಮೇಲೆ ಇಲ್ಲಿ ನೋಡ್ರಿ, ಇಂತಹ ವಿಚಾರಗಳನ್ನು ನಾವು ಗಮನಿಸ್ತಾ ಇರಬೇಕು. ದುಬೈನಲ್ಲಿ ಕುಟುಂಬ ಸ್ನೇಹಿ ತಾಣಗಳು, ಯಾವ್ಯಾವ ಟೂರಿಸಂ ಸ್ಪಾಟ್ಸ್ ಇದ್ದಾವೆ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ದೋಟಿ ಗ್ಯಾಂಗ್ ಆಸರೆ ಕರಾವಳಿ ಅಡಿಕೆ ಕೃಷಿಗೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇದನ್ನು ನೀವು ಕೂಡ ಗಮನಿಸ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ನೀವು ಪ್ರಮುಖವಾಗಿ ಬೇಕಾಗಿರ್ತಕ್ಕಂತಹ ವಿಷಯಗಳನ್ನು ನೀವು ಪ್ರಜಾವಾಣಿ ಪತ್ರಿಕೆಯಲ್ಲಿ ಓದ್ತಾ ಹೋಗ್ಬೋದು. ಈ ರೀತಿ ಓದೋದ್ರಿಂದ ಸಮಯನೂ ಉಳಿತಾಯ ಆಗುತ್ತೆ ಹಾಗೂ ಕನ್ನಡ ಭಾಷೆಯ ಮೇಲೆ ಪ್ರಭುತ್ವ ಬರುತ್ತೆ. ನೀವು ಜೊತೆಗೆ ಒಂದು ಸಣ್ಣದಾಗಿ ನೋಟ್ಸನ್ನು ಇಟ್ಕೊಂಡಿರಿ. ನಿಮ್ಗೆ ಏನು ಬೇಕು ಅನಿಸುತ್ತೋ ಅದನ್ನು ಕಟ್ ಮಾಡಿ ಇಟ್ಕೊಳಕ್ಕೆ ಹೋಗ್ಬಿಟ್ರಿ, ದಯಮಾಡಿ ಹೇಳ್ತೀನಿ. ಕಟ್ ಮಾಡಿ ಅದು ಒಂದು ದೊಡ್ಡ ಗ್ರಂಥನೇ ಆಗೋಗ್ಬಿಡುತ್ತೆ. ಆವಾಗ ನಿಮಗೆ ಮಾಹಿತಿ ಎಲ್ಲಿ ಓದಬೇಕು, ಏನು ಮಾಡ್ಬೇಕಂತೇಳಿ ಗೊತ್ತೇ ಆಗೋದಿಲ್ಲ. ಆದ್ದರಿಂದ ಒಂದು ಸಣ್ಣದಾಗಿ ನೋಟ್ಸ್ ಮಾಡ್ಕೊಳ್ಳಿ. ಆ ನೋಟ್ಸಲ್ಲಿ ನಿಮ್ಗೆ ಏನೇನು ಅನಿಸುತ್ತೋ ಅದನ್ನು ಪ್ರಮುಖವಾಗಿ ಮೊದಲನೇದಾಗಿ ನೀವು ಬರಿತಾ ಹೋದಂಗೆಲ್ಲ ಭಾಳ ಬರಿಬೇಕಂತ ಅನಿಸುತ್ತೆ. ಆದರೆ ನೀವು ಬರಿತಾ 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 ಹೋದಂಗೆಲ್ಲ ಸಣ್ಣ ಸಣ್ಣ ಪಾಯಿಂಟ್ಸ್ಗಳನ್ನ ಬರಿತಾ ಹೋಗ್ತೀರಾ. ಅವಾಗ ನಿಮಗೆ ಪರೀಕ್ಷೆ ಸಂದರ್ಭದಲ್ಲಿ ತುಂಬ ಅನುಕೂಲ ಆಗುತ್ತೆ ಓದ್ಕೊಳೋದಕ್ಕೆ. ಸರಿ ವೀಕ್ಷಕರೇ, ಇಷ್ಟು ಈ ದಿನದ ಪ್ರಜಾವಾಣಿ ಪತ್ರಿಕೆ ಮಾಹಿತಿ. ಇಂತಹ ಹೆಚ್ಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಹಿತಿಗಾಗಿ ನಮ್ಮ ECONOMICS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಹೆಚ್ಚು ಜನರಿಗೆ ಶೇರ್ ಮಾಡಿ. ನಮ್ಮ ವಿಡಿಯೋವನ್ನು ವೀಕ್ಷಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.